ಈ ಗೊಜ್ಜು ನೋಡ್ತಿದ್ದೀರಾ, ಚೆನ್ನಾಗಿದೆ ಅನ್ನಿಸ್ತಿದೆ ಅಲ್ವಾ ನೋಡೋಕ್ಕೆ? ಬಣ್ಣನೂ ಆಕರ್ಷಕವಾಗಿರುತ್ತೆ. ಸುಮಾರು ಎಲ್ಲರ ಮನೆ ತೋಟದಲ್ಲೂ ಇದ್ದೇ ಇರುತ್ತೆ. ಇದು ದಾಸವಾಳ, ಕೆಂಪು ದಾಸವಾಳ, ಒಂದು ಸುತ್ತಿಂದಿರುತ್ತಲ್ಲ ಆ ದಾಸವಾಳದ ಹೂವಿನ ಗೊಜ್ಜು. ಇದು ಆರೋಗ್ಯಕ್ಕೂ ಒಳ್ಳೆಯದು, ರುಚಿಗೂ ಒಳ್ಳೆಯದು. ಇದು ಮನೆ ಹಿತ್ತಲಲ್ಲೇ ಬೆಳೆಯೋದ್ರಿಂದ ಧಾರಾಳವಾಗಿ ಎಲ್ಲರೂ ಮಾಡಿ ಉಪಯೋಗಿಸಬಹುದು. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ಹಾಗೆ ಫ್ರಿಜ್ ಇಲ್ದಲೆ ಆಚೆ ಇಟ್ಟಿದ್ರೆ ಒಂದು 2-3 ದಿವಸ ಇಡಬಹುದು. ಬಿಸಿ ಅನ್ನಕ್ಕೆ ಕಲಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. poornashri srushtiಗೆ ಸ್ವಾಗತ. ಈ ಕೆಂಪು ದಾಸವಾಳ ನೋಡಿ 7-8 ಇಟ್ಕೊಂಡಿದ್ದೀನಿ. ಇದ್ರದ್ದು ಮಧ್ಯ ಕಡ್ಡಿನ ಮತ್ತು ತೊಟ್ಟನ್ನ ಎಲ್ಲ ತೆಗೆದು ಇಟ್ಕೋಬೇಕು. ಈ ರೀತಿ ಒಂದು 4 ಊಟದ ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ, ಸಾಸಿವೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಇವಾಗ ಈರುಳ್ಳಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ, ಕರಿಬೇವು ಇಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋವರೆಗೂ ಹುರ್ಕೊಳ್ಳೋಣ. ದಾಸವಾಳನ ಈ ಥರ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಮೆಣಸಿನ ಪುಡಿ, ಉಪ್ಪು, ಬೆಲ್ಲ ಮತ್ತು ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಎಳ್ಳನ್ನು ಸುಮ್ಮನೆ ಹಾಗೆ ಚಮಚದಲ್ಲೇ ಸ್ವಲ್ಪ ಸ್ಮ್ಯಾಶ್ ಮಾಡಿದ್ರು ಸರಿ, ಅಥವಾ ಮಿಕ್ಸಿಗೆ ಹಾಕಿದ್ರು ಸರಿ. ಇಷ್ಟ ಐಟಮ್ ಇದಕ್ಕೆ ಬೇಕಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ದಾಸವಾಳ ತುಂಬ ತಂಪು. ತುಂಬ ಮನೆಯಲ್ಲಿ ದಾಸವಾಳ ಬೆಳೆಸಿರ್ತಾರೆ ಒಂದು ಸುತ್ತಿಂದ ಕೆಂಪಿಂದು. ಬೇರೆ ದಾಸವಾಳ ಎಲ್ಲ ಹಾಕಬಾರ್ದು. ಇದು ಆರೋಗ್ಯಕ್ಕೆ, ಹೆಂಗಸರ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ರುಚಿನೂ ಇರುತ್ತೆ. ಅದರಿಂದ ಅವಾಗ ಅವಾಗಲೇ ಮಾಡಬಹುದು. ಒಂದು 2-3 ಬಿಟ್ಟರು ಕೂಡ ಕಲೆಕ್ಟ್ ಮಾಡಿ ಇಟ್ಕೊಂಡು ಮಾಡ್ಬೋದು. ಇದು ಸುಮಾರು ಒಂದು 10 ದಾಸವಾಳದ್ದು ಹೆಚ್ಚಿಟ್ಕೊಂಡಿರೋದಿದೆ ಇದು. ಸ್ವಲ್ಪ ಎಳ್ಳು ಹುರಿದಿಟ್ಕೊಳ್ತಾ ಇದ್ದೀನಿ, ಇದು ಆಪ್ಷನಲ್ಲು. ಇವಾಗ ಇದು ಆಗಿದೆ. ಇಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಇದನ್ನು ಹಾಕಿದ್ರೆ ಚೆನ್ನಾಗಿರುತ್ತೆ. ಯಾಕೆಂದರೆ ದಾಸವಾಳ ತುಂಬ ಮೆತ್ತಗಿರುತ್ತೆ. ಇದ್ರ ಜೊತೆ ಈ ಥರ ಮೆತ್ತಗೆ ಈರುಳ್ಳಿ ಆದರೆ ಅಂಟ್ಕೊಳ್ಳುತ್ತೆ ಚೆನ್ನಾಗಿ, ಅದಕ್ಕೋಸ್ಕರ. ಆದರೆ ಇದೇನು ಒದಗೋದಿಲ್ಲ ನೋಡೋಕ್ಕೆ, ಹೂವು ನೋಡೋಕೆ ಅಷ್ಟೇ ಇರುತ್ತೆ, ಇಷ್ಟೇ ಇಷ್ಟ ಆಗಿಬಿಡುತ್ತೆ. ಒಂದು ಸ್ವಲ್ಪ ಹೊತ್ತು ಹಸಿ ವಾಸನೆ ಹೋಗೋ ಹಾಗೆ ಹುರ್ಕೋಬೇಕು. ಆಮೇಲೆ ಅದಕ್ಕೆ ಹುಣಸೆ ನೆನೆಸ್ಕೊಂಡಿರ್ತೀವಲ್ಲ ಅದರ ರಸನ ಹಾಕಬೇಕು. ಉಪ್ಪು, ಬೆಲ್ಲ ಮತ್ತು ಸಾರಿನ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸ್ತೀನಿ ಇದಕ್ಕೆ.
ಒಂದು ಸ್ವಲ್ಪ ನೀರು ಹಾಕಿ ಸ್ವಲ್ಪ ಜಾಸ್ತಿ ಹೊತ್ತು ಅದರಲ್ಲೇ ಕುದಿಬೇಕು. ಅವಾಗ ಚೆನ್ನಾಗಿ ಸಾರ ಎಲ್ಲ ಬಿಟ್ಕೊಳ್ಳುತ್ತೆ, ಅದಕ್ಕೆ ಗಟ್ಟಿ ಆಗುತ್ತೆ ಅವಾಗ ಸ್ವಲ್ಪ. ಇವಾಗ ಸ್ವಲ್ಪ ಹೊತ್ತು ಕುದಿಸಿದ್ದೀನಿ, ಒಂದು 5 ನಿಮಿಷ. ಚೆನ್ನಾಗಿ ಅದು ರಸ ಎಲ್ಲ ಅದಕ್ಕೆ ಬಿಟ್ಕೊಂಡಿರುತ್ತೆ. ಈಗ ಎಳ್ಳು ಪುಡಿ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಒಂದ್ಸಲ ಕಲಸಿ ಇಳಿಸಿಬಿಟ್ರೆ ಸಾಕು. ನಮ್ಮ ಗೊಜ್ಜು, ದಾಸವಾಳದ ಗೊಜ್ಜು ರೆಡಿ ಆಯಿತು. ಅನ್ನದ ಜೊತೆಗೆ, ಬಿಸಿ ಬಿಸಿ ಅನ್ನದ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಕಲಸಿರೋ ಈ ಆಕರ್ಷಕ ಅನ್ನವನ್ನು ದೇಹ ತಂಪಾಗಬೇಕು ಅನ್ನೋರು ಇದನ್ನು ಮಾಡಿಕೊಂಡು ತಿನ್ನೋದು ಒಳ್ಳೆಯದು. ಶೀತ ಆಗುತ್ತೆ ಅಂತ ಭಯ ಇರೋರು ಸ್ವಲ್ಪ ಎಳ್ಳು ಪುಡಿ ಹಾಕ್ಕೊಳ್ಳೋದು ಒಳ್ಳೆಯದು.